ನಮಸ್ಕಾರ ವೀಕ್ಷಕರೇ, ಭಾಳ ಜನ ವಿದ್ಯಾರ್ಥಿಗಳು ಸೇಮ್ ಡೌಟ್ ಕೇಳ್ತಾ ಇದ್ದೀರಿ. ನೋಡಿ, ಈಗ ಪ್ರೆಸೆಂಟ್ ಏನು documents verification ಇದೆ Karnataka CETಗೆ ಮಾತ್ರ. ಓಕೆ, ಒಂದು. ಆಮೇಲೆ ಕ್ಲಾಸ್ ಎ ಅಂತ ಇದ್ದರೆ, ಅಂದರೆ ನೀವು ಕೆಇಗೆ ಅಪ್ಲಿಕೇಶನ್ ಹಾಕಿದ್ದನ್ನು ತೆಗೆದುಕೊಂಡು ಆ ಅಪ್ಲಿಕೇಶನ್ ಫಾರ್ಮಲ್ಲಿ ನೋಡಿ, ಅಕಾಡೆಮಿಕ್ ಡೀಟೇಲ್ಸಲ್ಲಿ ಕ್ಲಾಸ್ ಅಂತ ಬಂದಿದ್ದರೆ ಹೋಗುವ ಅವಶ್ಯಕತೆ ಇಲ್ಲ. ಎ ಬಿಟ್ಟು ಬೇರೆದು ಬಿ, ಸಿ, ಡಿ ಇಂತ ಈ ರೀತಿ ಬಂದರೆ ನಿಮಗೆ verificationಗೆ ಹೋಗಬೇಕಾಗತ್ತೆ. ಆ್ಯಸ್ ಪರ್ the ranking ಮತ್ತು ಸ್ಕೆಡ್ಯೂಲ್ ನಿಮಗೆ ಹೋಗಬೇಕಾಗತ್ತೆ. ಒರಿಜಿನಲ್ ಡಾಕ್ಯುಮೆಂಟ್ಸ್ ಒಂದು ಸೆಟ್ಟು ಮತ್ತು ಆಮೇಲೆ ಒಂದು ಜೆರಾಕ್ಸ್ ಕಾಪಿನ ತೆಗೆದುಕೊಂಡೋಗಿ. ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕನ್ನೋದು ಆಲ್ರೆಡಿ ನೀವೇನೆಲ್ಲ ಅಪ್ಲೋಡ್ ಮಾಡಿದ್ರು ಅವೆಲ್ಲ ಡಾಕ್ಯುಮೆಂಟ್ಸ್ಗಳನ್ನು ತೆಗೆದುಕೊಂಡು ಹೋಗಬೇಕಾಗತ್ತೆ. ಒರಿಜಿನಲ್ ಮತ್ತು ಒಂದು ಸೆಟ್ ಜೆರಾಕ್ಸ್ ಕಾಪಿನ ಅಟೆಸ್ಟೆಡ್ ಮಾಡ್ಕೊಂಡು ತೆಗೆದುಕೊಂಡು ಹೋಗಿ. ಓಕೆ, ಯಾರು ನೀಟ್ ಬರೆದಿರ್ತಾರೆ, KCET ಸಹ ಬರೆದಿರ್ತಾರೆ. ಸೊ ಅವ್ರೇನಪ್ಪ ಅಂತಂದರೆ, ಒಂದು ವೇಳೆ ಇಂಟ್ರೆಸ್ಟ್ ಇದ್ದರೆ KCETಲಿರುವಂಥ ಕೋರ್ಸಸ್ ತೆಗೆದುಕೊಳ್ಳೋಕೆ ನೀವು ರೆಡಿ ಇದ್ದರೆ, ಓಕೆ, ಸೊ ಅಂಥವ್ರು ವಿಸಿಟ್ ಮಾಡಲೇಬೇಕಾಗತ್ತೆ. ಅಂದಾಗಲೇ ನೀವು ಎಲಿಜಿಬಲ್ ಆಗ್ತೀರಾ KCET ಕೋರ್ಸಸ್ಗೆ. ಇಲ್ಲ, ನಮಗೆ ನೀಟ್ ಮಾತ್ರ ಬೇಕು ಅಂದರೆ ನೀಟ್ ಸಂಬಂಧಪಟ್ಟಾಗ ಬಂದಾಗ ಬೇಕಾದ್ರೆ ಹೋಗ್ಬೋದು. ಬಟ್ KCETಲಿ ನೀವು ಎಲಿಜಿಬಲ್ ಆಗೋದಿಲ್ಲ. KCET ನೀವು ಲಾಗಿನ್ ಮಾಡಬೇಕಂದ್ರೂ ಆಗೋದಿಲ್ಲ, ನಿಮ್ಗೆ ಯಾವುದೇ ರೀತಿ ಡೀಟೇಲ್ಸ್ ಸಿಗೋದಿಲ್ಲ. ಅರ್ಥ ಆಯ್ತು ಅನ್ಕೋತಾ ಇದ್ದೀನಿ. ಸೊ ಹಾಗಾಗಿ ನಿಮಗೆ ಅಂದರೆ ಯಾರು ಬರೀ ನೀಟ್ ಮಾತ್ರ ಬೇಕು ಅನ್ನೋಂಗಿತ್ತು ಅಂದರೆ ನೀವು ಬೇಕಾದ್ರೆ ಹೋಗದಿದ್ರೆ ಪರವಾಗಿಲ್ಲ. ನೀಟ್ ಬಿಟ್ಟಾಗ ಅಂದರೆ ಮುಂದಿನ ಅಂದರೆ ಒಂದು ಜುಲೈನಲ್ಲಿ ನಮಗೆ ಆ ಒಂದು ಅವಕಾಶ ಕೊಡ್ತಾರೆ ನೀಟ್ ವಿದ್ಯಾರ್ಥಿಗಳಿಗೆ. ಯಾರು ಅಪ್ಲೈ ಮಾಡಿಲ್ಲ ಅಪ್ಲೈ ಮಾಡೋದಕ್ಕೆ ಬಿಡ್ತಾರೆ. ಮತ್ತು ಅವರು ಸಹ BCTಗೆ ಏನಪ್ಪ ಅಂದರೆ verification ಕರೀತಾರೆ, ಅವಾಗ ಬೇಕಾದ್ರೆ ನೀವು ಹೋಗ್ಬೋದು. ಓಕೆ, ಬಟ್ ಈಗ ಬೇಡ, ನಮಗೆ ಕೇವಲ ನೀಟ್ ಒಂದೇ ಬೇಕು, KCET ಬೇಡ ಅನ್ನಂಗಿದ್ರೆ KCETಲಿ ನೀವು ಎಲಿಜಿಬಲ್ ಆಗೋದಿಲ್ಲ, ನೆನ್ಪಿಟ್ಕೊಳ್ಳಿ. ಬಟ್ ಹೋಗಂಗಿತ್ತಂದ್ರೆ ಈಗ ಬೇಕಾದ್ರೆ ಹೋಗ್ಬೋದು, ನೀಟ್ ಸಂದರ್ಭದಲ್ಲಿ ಹೋಗದೇ ಇದ್ರೂ ಪರವಾಗಿಲ್ಲ. ಓಕೆ, ತಿಳಿತು ಅನ್ಕೋತೀನಿ. ನೀಟ್ ಬಗ್ಗೆ ಹೇಳಬೇಕು ಅಂತಂದರೆ ವೇಟ್ ಮಾಡಿ, ನಿಮಗೆ ಜುಲೈ ಮೊದಲನೇ ವಾರದಿಂದ MCCಯಲ್ಲಿ ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಹತ್ರ ಇನ್ನೂ ಸ್ವಲ್ಪ ಡಿಲೇ ಆಗುವಂಥದ್ದು ಜುಲೈ ಥರ್ಡ್ ವೀಕ್ವರೆಗೂ ಹೋಗುತ್ತೆ ಅನ್ಕೋತೀನಿ. ಯಾಕಂದರೆ ನಮ್ಮ ಹತ್ರ ಅಪ್ಲಿಕೇಶನ್ ಹಾಕಬೇಕು, ಅದು verification ಸಂಬಂಧಪಟ್ಟಾಗ ನಡಿಬೇಕು, ಸ್ವಲ್ಪ ನಮ್ಮ ಹತ್ರ ಡಿಲೇ ಆಗುತ್ತೆ. ಚಾನಲ್ಗೆ ಕಂಟಿನ್ಯೂ ನೀವೇನಪ್ಪ ಅಂದರೆ ವಾಚ್ ಮಾಡ್ತಾ ಇರಿ, ವೀಡಿಯೋನ ಸರ್ಚ್ ಮಾಡಿದ್ರೆ ಚೆಕ್ ಮಾಡ್ತಾ ಇರಿ, ವೀಡಿಯೋ ನೋಡ್ತಾ ಇರಿ. ಅಪ್ ಟು ಕೌನ್ಸಿಲಿಂಗ್ ಮುಗಿಯುವವರೆಗೂ ನಾನು ನಿಮಗೆ ಕಂಟಿನ್ಯೂಸ್ಲಿ ಗೈಡ್ ಮಾಡ್ತಾ ಇರ್ತೇನೆ. ಓಕೆ, ಸೊ ನಮ್ಮ ಹತ್ರ ಮಾರ್ಕ್ಸ್ ಎಂಟ್ರಿ ಅವೈಲೇಬಲ್ ಆಗುತ್ತೆ ಭಾಳ ಬೇಗನೆ, ಅಂದರೆ ಮುಂದಿನ ಒಂದು ಈ ಒಂದು ಜುಲೈನಲ್ಲಿ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ವೇಟ್ ಮಾಡಿ, ಅದು ಬಂದಾಗೂ ಸಹ ನಿಮಗೆ ಡೀಟೇಲ್ ಮಾಹಿತಿ ಕೊಡ್ತಾ ಹೋಗ್ತೇನೆ. ಓಕೆ, ಮಾರ್ಕ್ಸ್ ಎಂಟ್ರಿ ಮಾಡಿದ ನಂತರ ಡೀಟೇಲ್ಸ್ ಬಂದಾಗಲೇ ಕಟ್ ಆಫ್ ಮಾಹಿತಿ ಬರುತ್ತೆ. ಪ್ರೆಸೆಂಟ್ಲಿ ಬ್ಲೈಂಡಲ್ಲಿ ಏನಪ್ಪ ಅಂದರೆ ಬ್ಲೈಂಡ್ಲಿ ಎಷ್ಟು ಕಟ್ ಆಫ್ ಆಗುತ್ತೆ ಅಂತ ಹೇಳೋದು ತಪ್ಪಾಗುತ್ತೆ. ಯಾಕಂದರೆ ಕೆಟಗರಿ ವೈಸ್ ಆಗಲಿ ನಮ್ಮ ಹತ್ರ ಯಾವುದೇ ರೀತಿ ಮಾರ್ಕ್ಸ್ ಆಗಲಿ 500, 550, 600 ಯಾವುದೇ ರೀತಿ ಮಾಹಿತಿ ಒಟ್ಟಾಗಿಲ್ಲ. ಸಿಂಪ್ಲಿ ಅನುಭವ ಅಂತಲೂ ಯೂಸ್ನೂ ಆಗಲ್ಲ. ಯಾಕಂತಂದರೆ ಇಲ್ಲಿ ಭಾಳಷ್ಟು ಡಿಫ್ರೆನ್ಸ್ ಇರೋದ್ರಿಂದಾಗಿ ನಮಗೆ ಯೂಸಲಿ ಅದನ್ನು ಒಂದು ಗೆಸ್ ಮಾಡೋಕ್ಕೂ ಆಗೋದಿಲ್ಲ. ಸಿಂಪ್ಲಿ ಏನಾದರೂ ಕತ್ತಲ್ಲಿ ಕಲ್ಲು ಹೊಡೆದಂಗೆ ಆಗುತ್ತೆ. ಒಂದು ವೇಳೆ ನಾವು ಆ ಒಂದು ವಿಡಿಯೋ ಅಂದರೆ ಕಟ್ ಆಫ್ ಮಾಡಿದ್ರೆ ಯಾವ ಬೇಸ್ ಮೇಲೆ ಮಾಡ್ಬೇಕು ಹೇಳಿ ಆಗೋದಿಲ್ಲ. ಸೊ ಮಾರ್ಕ್ಸ್ ಎಂಟ್ರಿ ಮಾಡ್ತಾರೆ, ಮಾಡೋಕ್ಕೆ ಬಿಡ್ತಾರೆ, ಬಿಟ್ಟಾಗ ಲೀಸ್ಟ್ ಬಿಟ್ಟಾಗ ಆ ಒಂದು ಐಡಿಯಾ ಬರುತ್ತೆ. ಯಾಕಂದರೆ ಕನ್ಸಿಸ್ಟೆಂಟ್ಲಿ ಅಂದರೆ ಯಾವಾಗಲೂ ಗ್ರೋತ್ ಒಂದು ರೆಗ್ಯುಲರ್ ಬೇಸ್ ಮೇಲೆ ಆದರೆ ಈಸಿಲಿ ಗೊತ್ತಾಗುತ್ತೆ. ಬಟ್ ಈಗ ಲಕ್ಷಾಂತರ ಡಿಫ್ರೆನ್ಸ್ ಇರೋದ್ರಿಂದ ಕಟ್ ಆಫ್ ಮಾಡೋದು ಅಷ್ಟೊಂದು ಯೂಸ್ಫುಲ್ ಆಗೋದಿಲ್ಲ, ಅಷ್ಟೊಂದು ಅಕ್ಯುರೇಸಿನೂ ಬರೋದಿಲ್ಲ. ಎನಿವೇ ಚಾನಲ್ನೊಂದಿಗೆ ರೀ, ಕಂಟಿನ್ಯೂಸ್ಲಿ ನಾನು ನಿಮಗೆ ಅಪ್ಡೇಟ್ ನೀಡ್ತಾ ಇರ್ತೇನೆ. ಚಲೋ, ಟೇಕ್ ಕೇರ್, ಬಾಯ್.